ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಸ್ವಲ್ಪ ಅಗಲ ನಿಂತು.
ಪ್ರಸ್ತುತ ರಾಜಕಾರಣದಲ್ಲಿ ಕರ್ನಾಟಕ ರಾಜ್ಯದಲ್ಲಿ 3 ಕ್ಷೇತ್ರ ಉಪಚುನಾವಣೆ ಆಗಿದೆ. ಚನ್ನಪಟ್ಟಣ, ಸಿಂಗಾವಿ, ಸಂಡೂರು 3 ಕ್ಷೇತ್ರ ಕೂಡ ಇವತ್ತು ಉಪಚುನಾವಣೆ ಆಗಿದೆ. ಇಡೀ ರಾಜ್ಯದ ಜನ ನೋಡೋದ್ರ ಜೊತೆಲಿ ರಾಷ್ಟ್ರನೂ ಕೂಡ ಈ ಕಡೆ ನೋಡ್ತಾ ಇತ್ತು. ಇಲ್ಲಿ ರಾಜ್ಯದಲ್ಲಿ ಭಾರತೀಯ ಜನತಾ ಪಕ್ಷದವರು ಬರೀ ಕರ್ನಾಟಕದ ಲೀಡರ್ಗಳೇ ಮಾಡಿಲ್ಲ, ಕೇಂದ್ರದಿಂದ ಮೋದಿಯವರು ಇರ್ಬೋದು, ಅಮಿತ್ ಶಾ ಇರ್ಬೋದು, ಇತರೆ ಮಂತ್ರಿಮಂಡಲ ಇರ್ಬೋದು, ಕೇಂದ್ರದಿಂದ ಕೂಡ ಭಾಳ ಒತ್ತಡ ಹಾಕಿ ಈ 3 ಕ್ಷೇತ್ರನೂ ಗೆದ್ದೇ ಗೆಲ್ತೀವಿ ಅಂತ ಭಾರತೀಯ ಜನತಾ ಪಕ್ಷ ಹಠ ತೊಟ್ಟಿತ್ತು. ಆದರೆ ಕರ್ನಾಟಕ ರಾಜ್ಯದ ಜನ ಬುದ್ಧಿವಂತರು, ಪ್ರಬುದ್ಧ ಮತದಾರರು, ಯಾರು ಏನು ಹೇಳಬೇಕಾಗಿಲ್ಲ ಅವ್ರಿಗೆ. ಏನಿವತ್ತು ದೇವೇಗೌಡರ ಕುಟುಂಬ ಸ್ವಾರ್ಥಕ್ಕಾಗಿ ರಾಜಕಾರಣ ಮಾಡ್ತಿದೆ ಅಂತ ಗೊತ್ತಾಗಿದೆ, ಜನಗಳ ತಿಳುವಳಿಕೆ ಬಂದ್ಬಿಟ್ಟಿದೆ. ಇವರು ಬಂದು ಹತ್ರೂ ಕೊಡಲ್ಲ, ಉಳ್ಸೇಮ ಮಾಡಿದ್ರು ಕೊಡಲ್ಲ, ಇವರು ಬಾಯಿ ಬಡ್ಕೊಂಡ್ರು ಇನ್ನೂ ಈ ರಾಜ್ಯದ ಜನ ಇವ್ರನ್ನ ತಿರಸ್ಕಾರ ಮಾಡಿದ್ದಾರೆ. ಹಿರಿಯರಾದಂಥ ಮಾಜಿ ಪ್ರಧಾನಮಂತ್ರಿ ದೇವೇಗೌಡರು ಗೌರವಯುತವಾಗಿ ಅವ್ರು ವಹಿಸತಕ್ಕಾಗಿ ಮನಲಿರಬೇಕಿತ್ತು. ಆದರೆ ಅವರು ಬಂದಿದ್ದೇ ಜನಗಳಿಗೆ ಭಾಳ ಬೇಸರ ಆಗಿದೆ. ಈ ವಯಸ್ಸಲ್ಲಿ ಈ ಸ್ಥಿತಿನಲ್ಲಿ ಯಾಕೆ ಸಂಡೂರ್ಗೆ ಹೋಗಿಲ್ಲ, ಸಿಂಗಾವಿಗೆ ಹೋಗಿಲ್ಲ, ಚನ್ನಪಟ್ಟಣ ಯಾಕೆ ಆಯ್ಕೆ ಮಾಡ್ಕೊಂಡ್ರು, ಯಾಕೆ ಅವರಲ್ಲಿ ಸಪೋರ್ಟ್ ಕೊಟ್ಟಿರಲ್ಲ ಅವ್ರಿಗೆ? ಎಲ್ಲ ಕ್ಷೇತ್ರದಲ್ಲಿ ಸಪೋರ್ಟ್ ಕೊಟ್ಟಿದ್ರಲ್ಲ ಇವರು, ಬೆಂಬಲ ಕೊಟ್ಟಿದ್ರಲ್ಲ, ಅಲ್ಲೂ ಹೋಗ್ಬೇಕಿತ್ತಲ್ಲ. ಚನ್ನಪಟ್ಟಣಕ್ಕೆ ಬಂದಿರೋ ಉದ್ದೇಶ ಸ್ವಾರ್ಥ, ಧೃತರಾಷ್ಟ್ರನ ಪ್ರೇಮ, ಇವ್ರ ಮೊಮ್ಮಗನ ಗೆಲ್ಲಿಸ್ಕೋಬೇಕು. ಯಾರು ಏನಾರ ಸೋಲಿ ಗೆಲ್ಲಿ, ಸಂಡೂರರ ಸೋಲಿ, ಸಿಂಗಾವಿಗೆರ ಸೋಲಿ, ಏನಾರ ಹಾಳಾಗೋಲಿ, ಚನ್ನಪಟ್ಟಣದಲ್ಲಿ ಮೊಮ್ಮಗನ್ನ ನಿಖಿಲ್ ಕುಮಾರಸ್ವಾಮಿ ಗೆಲ್ಲಿಸ್ಬೇಕು. ಏಕೈಕ ಕಾರಣ ಇಟ್ಕೊಂಡು ಹೇಳಕ್ಕಾಗಲ್ಲ, ಕೂತ್ಕೊಳ್ಳೋಕ್ಕಾಗಲ್ಲ, ಪಾಪ ಭಾಳ ಕಷ್ಟಪಟ್ಟು ಬಂದು ಪ್ರಚಾರ ಮಾಡ್ತಾರೆ. ಪರವಾಗಿಲ್ಲ, ನಾವು ಹಿರಿಯರಿದ್ದಾರೆ, ಅವ್ರಿಗೆ ನಾವು ಗೌರವ ಕೊಡ್ತೀವಿ. ಯಾವತ್ತೂ ನಾವು ಅವ್ರನ್ನ ಬಹುವಚನದಲ್ಲೇ ಮಾತಾಡೋಂಥದ್ದು ನಾವು. ಆದರೆ ಕರ್ನಾಟಕ ರಾಜ್ಯದ ಜನ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು 2013ರಿಂದ 18 ಕೊಟ್ಟಂಥ ಯೋಜನೆಗಳು, ಭಾಗ್ಯಗಳು 2023ರಿಂದ ಈಗ ಶುರು ಮಾಡಿರೋಂಥ 5 ಗ್ಯಾರಂಟಿಗಳು ಎಲ್ಲ ಬಡವರು ಹೊಟ್ಟೆ, ಬಡವರು ಬಾಯಿಗೆ ಹೋಗ್ತಾ ಇದೆ. ಯಾರೋ ಮಧ್ಯವರ್ತಿಗಳು ಕಿತ್ಕೊ ಹೋಗೋಂಥ ಕೆಲಸ ಅಲ್ಲ ಅದು. 5 ಗ್ಯಾರಂಟಿಗಳು ಕೂಡ ನೇರವಾಗಿ ಏನಿವತ್ತು BPL ಮತದಾರರಿದ್ದಾರೆ, ಬಡವರಿದ್ದಾರೆ, ಅವರ ನೇರವಾಗಿ ಅವ್ರ ಅಕೌಂಟ್ಗೆ ತಿಂಗಳಿಗೆ 2000 ರೂಪಾಯಿ ಗೃಹ ಜ್ಯೋತಿ, 200 ಯೂನಿಟ್ ಫ್ರೀ ಕರೆಂಟ್ ಯಾರು ಕೊಡೋಕ್ಕೆ ಸಾಧ್ಯ ಇದ್ದರೆ ಇಡೀ ಭಾರತ ದೇಶದಲ್ಲಿ ಯಾವ್ದಾರ ಒಂದು ರಾಜ್ಯ ಹೆಸರು ಹೇಳಿ ಇವರು BJPಯವರು ಗೊತ್ತಾಗುತ್ತೆ ಅವರು ಆಡಳಿತ ಮಾಡ್ತಾರಂಥ ಜಾಗದಲ್ಲಿ ಸಾಧ್ಯ ಇಲ್ಲ. ಆದರೆ ಇವತ್ತು ಅನ್ನಭಾಗ್ಯ ಎಂಥ ಭಾಗ್ಯ ಅದು. ಅದಕ್ಕೆ ಸಿದ್ದರಾಮಯ್ಯ ಸಾಹೇಬ್ರು ಹೇಳ್ತಾರೆ ಎಲ್ಲ, ಅನ್ನರಾಮಯ್ಯ, ಬಡವ್ರ ರಾಮಯ್ಯ, ದಲಿತರ ರಾಮಯ್ಯ, ಎಲ್ಲ ಜನಾಂಗದ ರಾಮಯ್ಯ, ರೈತರ ರಾಮಯ್ಯ, ಮಹಿಳೆಯರ ರಾಮಯ್ಯ, ಎಲ್ಲವನ್ನು ಕೂಡ ಇವತ್ತು ಅವ್ರಿಗೆ ಬಿರುದುಗಳು ಕೊಡ್ತಾ ಇದ್ದಾರೆ. ಅಂದರೆ ಅದು ಜನಗಳ ವೈಯಕ್ತಿಕ ಅವ್ರು ಕೊಡ್ತಾರಂಥ ವಿಚಾರ. ಯಾರು ಕೂಡ ಬಲವಂತ ಮಾಡಿ ಸಿದ್ದರಾಮಯ್ಯ ಸಾಹೇಬರು ನನಗೆ ಗೌರವ ಕೊಡಿ ಅಂತಲೋ, ನನಗೆ ಬಹುಮಾನ ಕೊಡಿ ಅಂತಲೋ, ನನಗೆ ಕ್ರೆಡಿಟ್ ಕೊಡಿ ಅಂತ ಎಲ್ಲೂ ಕೂಡ ಕೇಳ್ಕೊಂಡ್ರಲ್ಲ. ಆದರೆ ಜನರು ವಾಲಂಟ್ರಿಯಾಗಿ ಇವತ್ತು ಚನ್ನಪಟ್ಟಣದಲ್ಲಿ ಗೆದ್ದಾಯಿತು ಅಂತ ಕೇಂದ್ರ ಸಚಿವರಾದಂಥ HD ಕುಮಾರಸ್ವಾಮಿಯವರು ಭಾಳ ರಾಜಾರೋಷವಾಗಿ ಭಾಷಣ ಮಾಡ್ತಿದ್ರು, ನಾವು ಗೆದ್ದಾಗಿದೆ, ಇವ್ರನ್ನ ದೇಶದಲ್ಲಿ ಸಚಿವರು ಮಾಡೋದು ಮಂಡ್ಯದಲ್ಲಿ ನೋಡ್ಕೊಂಡು ಕೂತ್ಕೊಂತ ಏನು ಮಾಡಿಲ್ಲ ಅವ್ರನ್ನ. ಇಡೀ ದೇಶದಲ್ಲಿ ಪ್ರತಿಯೊಂದು ರಾಜ್ಯಕ್ಕೆ ಇವರು ಭೇಟಿ ಕೊಡಬೇಕಾಗುತ್ತೆ. ಅದನ್ನು ಮರೆತು ಮಗನಿಗೋಸ್ಕರ ತಕೊಬಂದು ಬರೀ ಚನ್ನಪಟ್ಟಣಕ್ಕೆ ಸೀಮಿತವಾಗಿ ಇವರು ಪ್ರಚಾರ ಉಳ್ಕೊಂಡ್ರಲ್ಲ, ಇವರು ಕೇಂದ್ರ ಸಚಿವರಾಗ್ಲಿಕ್ಕೆ ನಾಲಾಯಕ್. ಮೊದಲು ರಾಜೀನಾಮೆ ಕೊಟ್ಟು ಮನ್ಗೋಬೇಕು ಇವರು. ಇವತ್ತು ಹೇಳ್ತಿರು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರು, ದೇವೇಗೌಡರು ಬಂದರೆ ಹೇಳ್ತಾರೆ, ಕುಮಾರಸ್ವಾಮಿರು ಹೇಳ್ತಾರೆ, ನಿಖಿಲು ಹೇಳ್ತಾರೆ, ಅನಿತಾ ಕುಮಾರಸ್ವಾಮಿ ಹೇಳ್ತಾರೆ, ಎಲ್ಲ ಹೇಳ್ತಾರೆ. ಕಾರಣ ಏನು? ಯಾಕೆ ಬೇರೆ ಕ್ಯಾಂಡಿಡೇಟ್ ಹಾಕ್ಬಿಟ್ಟು ಹೊಳಿ, ಯಾಕೆ ನಿಮ್ಮನ್ನ ಕುಡಿ ಹಾಕೊಂಡು, ನಿಮ್ಮನ್ನ ಸೊಸೆ ಹಾಕೊಂಡು, ನಿಮ್ಮನ್ನ ಮಗನ ಹಾಕೊಂಡು ಆಗ ಮಾತ್ರ ಕಣ್ಣೀರು ಬರ್ತದೆ. ಬೇರೆಯವ್ರ ಕ್ಯಾಂಡಿಡೇಟ್ ಆದ್ರೆ ನಿಮ್ಮ ಕಣ್ಣೀರು ಬರಲ್ಲ. ಇದು ಜನ ನೋಡ್ತಾ ಇಲ್ವಾ? ಜನ ನಿಮ್ಮನ್ನ ನೋಡ್ತಾ ಇಲ್ವಾ? ಎಲ್ಲ ನೋಡ್ತಾ ಇದ್ದಾರೆ. ಇವತ್ತು ಹಾಸನದಲ್ಲಿ ನಿಮ್ಮ ಕುಡಿ ಏನು ಮಾಡ್ತು? ಪ್ರಜ್ವಲ್ ರೇವಣ್ಣವರು ಪ್ರಜ್ವಲಿಸ್ಬಿಟ್ರು ಬಡವ್ರ ಹೆಣ್ಮಕ್ಳಿಗೆ, ಶೋಷಿತರಿಗೆ, ನೊಂದವ್ರಿಗೆ, ಅವ್ರ ಮನೆ ಕಾರ್ಯಕರ್ತರು ಅವ್ರ ಮನೆಗೆ ಬರ್ತಾರಲ್ಲ, ಆ ಹೆಣ್ಮಕ್ಳನ್ನ ಬಿಡ್ನಿಲ್ಲ ಇವರು. ಇಂಥ ಒಂದು ನೀಚ್ಕೆಟ್ ಕೆಲಸ, ಇಂಥ ಒಂದು ಕಚಡ ಕೆಲಸ ಈ ರಾಜ್ಯದಲ್ಲಿ ಯಾರಾದರೂ ಮಾಡಿದರೆ ಮಾಜಿ ಪ್ರಧಾನಮಂತ್ರಿ ಆದ ದೇವೇಗೌಡರ ಕುಟುಂಬ ನಡೆದಂಥ ವಿಚಾರ. ಎಲ್ಲೇ ಸಣ್ಣ ಪುಟ್ಟವ್ರ ಮನೆ ನಡೆದಿರ ಇದು.
ಯಾವ ಮಟ್ಟಕ್ಕೆ ಮಾಡಿರೋ ಗೊತ್ತಾಗುತ್ತೆ, ಯಾವ ಮಟ್ಟಕ್ಕೆ ಮಾಡ್ತಿದ್ರು ಪಾಪ. ಅವನ ನಿಜವಾಗ್ಲೂ ಕೂಡ ಅವ್ರ ಅಪ್ರಾಣಿ ಮಲ್ಗಾಕು ಬಿಡ್ತಿಲ್ಲ, ಇರಾಕು ಬಿಟ್ಟು ತಗೋ ಚೆನ್ನಾಗಿ ಅವನ ಬೆಂಡೇಸ್ಬಿಟ್ಬಿಟ್ರು. ಇವ್ರ ಮೊಮ್ಮಕ್ಕಳು ಮಾಡಿದ್ರಲ್ಲ ಗಿರಾಕಿಗಳು, ಗೊತ್ತಾಗಿದೆಯಲ್ಲ ಇವ್ರಿಗೆ. ಯಾಕಲ್ಲ ಹೋಗಲಿಲ್ಲ? ಹೆಣ್ಮಕ್ಳಿಗೆ ಅನ್ಯಾಯ ಆಗಿದೆ, ನಾನು ನೋವಿಗೋಸ್ಕರ ಬಂದು ಕಣ್ಣೀರು ಹಾಕ್ತಾ ಇದ್ದೀನಿ. ಹಾಸನ ಹುಟ್ಟೂರು, ಇದು ನಂದು ಹಾಸನ, ನಾನು ಹುಟ್ಟಿ ಬೆಳೆದಂಥ ಊರು, ನಾನು ಸಾಕಿ ಸಲಗಿದರೆ ನನ್ನ ಈ ಮಟ್ಟಕ್ಕೆ ಪ್ರಧಾನಮಂತ್ರಿ ಲೆವೆಲ್ ತಗೋಬಿಟ್ರಿ. ನನ್ನ ಹೆಣ್ಮಕ್ಳಿಗೆ ಅನ್ಯಾಯ ಆಗಿದೆ, ನನ್ನ ಮೊಮ್ಮಗ ಮಾಡೋದು ತಪ್ಪು, ಅವನ ಕಸ್ಟಡಿಗೆ ಹಾಕಿ ಅಂತ ಹೇಳಿ ನೀವು ಯಾಕೆ ಕಣ್ಣೀರು ಹಾಕ್ಲಿಲ್ಲ ಅಲ್ಲಿ? ಉದ್ದೇಶ ಏನು ನಿಮ್ಮದು? ನಿಮ್ಮ ಮೊಮ್ಮಗ ಏನಾರು ಮಾಡ್ಬೋದು, ಯಾಕಂದ್ರೆ ಹಣ ಇದೆ, ಅಧಿಕಾರ ಇದೆ, ಅಂತಸ್ತಿದೆ, ನಿಮಗೆಲ್ಲ ಸಪೋರ್ಟ್ ಇದೆ. ಅಲ್ಲ ಸ್ವಾಮಿ, ಅಳಿನ ತಗೊಂಬಂದು BJP ticket ಕೊಡಿಸ್ತೀರಾ, ಬೆಂಗಳೂರು ಗ್ರಾಮಾಂತರ ನಿಲ್ಲಿಸ್ತೀರಾ, ಅದೇ ಮಗನ ತಗೊಂಬಂದು JDS ಇಂದ ಕುಮಾರಸ್ವಾಮಿ ಮಂಡ್ಯಕ್ಕೆ ನಿಲ್ಲಿಸ್ತೀರಾ MPಲಿ. ಉದ್ದೇಶ ಏನು ನಿಮ್ಮದು? ಎಲ್ಲರೂ ಒಂದು ಕಡೆ ಇರಿ, ರಾಜಕಾರಣ ಮಾಡಿ. ಆದರೆ ಈ ಥರದ ಅದೇನು ನಮ್ಮಲ್ಲಿ ಹಳ್ಳೀಲಿ ಹೇಳ್ತಾರೆ, ಗೋಸಂಬಿ ಗಿಡ. ಸತ್ಯ ಹೇಳ್ತಾ ಇದ್ದೀನಿ, ಸ್ವಂತ ಮನೆ ಇಲ್ಲ, ಮೈಸೂರಲ್ಲಿ ಒಂದು ಮನೆ ಕಟ್ಕೊಳಕ್ಕಾಗಿಲ್ಲ, ಮನೆಯೇ ಇಲ್ಲ ಅವ್ರಿಗೆ. ಇವತ್ತು ಬೇರೆಯವ್ರ ಮನೇಲಿ ವಾಸ ಇದ್ದಾರೆ, ಇದು ಸತ್ಯ. ಈಗೆಲ್ಲ ಒಂದು ಮನೆ ಕಟ್ಟಬೇಕು ಅಂತ ಹೊಟ್ಟಿದ್ದಾರೆ, ಅದು ಇನ್ನೂ ಕೂಡ ಪೂರ್ಣ ಆಗಿಲ್ಲ. 2 ಬಾರಿ ಮುಖ್ಯಮಂತ್ರಿ, 2 ಬಾರಿ ಉಪಮುಖ್ಯಮಂತ್ರಿ, 2 ಬಾರಿ ವಿರೋಧ ಪಕ್ಷ ನಾಯಕ, 4-5 ಬಾರಿ ಕ್ಯಾಬಿನೆಟ್ ಮಂತ್ರಿ, ಇವತ್ತೊಂದು ಸ್ವಂತ ಮನೆ ಕಟ್ಕೊಳಕ್ಕಾಗಿಲ್ಲ. ಇಂಥ ಸರಳ ಸಜ್ಜನ ಪ್ರಾಮಾಣಿಕ ಯಾರು ರಾಜ್ಯದಲ್ಲಿದ್ದರೆ ಅದು ಸನ್ಮಾನ ಸಿದ್ದರಾಮಯ್ಯ ಸಾಹೇಬರು. ಸ್ವಂತ ಮನೆ ಇಲ್ಲ ಅವ್ರಿಗೆ, ಬೇರೆ ಮನೆ ವಾಸ ಮಾಡ್ತಿದ್ರೆ. ಇವತ್ತೊಬ್ಬ ಸಣ್ಣ ಕಾರ್ಪೊರೇಟ್ರು 20 ಚದರ 30 ಚದರ ಮನೆ ಕಟ್ತಾನೆ. ಒಬ್ಬ ಸಣ್ಣ ಗ್ರಾಮ ಪಂಚಾಯತ್ ಅಧ್ಯಕ್ಷನಾದರೆ 5 ಅಪ್ಟ ಬಿಲ್ಡಿಂಗ್ ಕಟ್ತಾನೆ. ಇದನ್ನು ನೋಡ್ತಾ ಇದ್ದೀವಿ. ಆ ಕಾರ್ಪೊರೇಟರ್ ಜೊತೆಲಿ ಅಣ್ಣ ತಂದೆ ಹುಟ್ಟರೆ ಅವ್ರನ್ನ ಇಟ್ಕೊಳಕ್ಕಾಗಲ್ಲ. ಏ ನಮ್ಮ ಅಣ್ಣ ಕಾರ್ಪೊರೇಟ್ರು ಅಂತ ಏನು ಅಲ್ಲೇ ಒಂದು ಕಡೆ ಆವಾಜ್ ಆಗ್ತಾ ಇರ್ತಾರೆ. ಆದರೆ ಸಿದ್ದರಾಮಯ್ಯ ಸಾಹೇಬ್ರ ಕುಟುಂಬ ಮುಖ್ಯಮಂತ್ರಿ ಆಗಲಿ, ವಿರೋಧ ಪಕ್ಷ ನಾಯಕರಾಗಲಿ, ಉಪಮುಖ್ಯಮಂತ್ರಿ ಅಲ್ಲಿ ಏನೇ ಆಗಿರಲಿ, ಅವ್ರ ಕುಟುಂಬ ರಾಜಕೀಯಕ್ಕೆ ಪ್ರವೇಶನೆ ಮಾಡಲಿಲ್ಲ. ಅವ್ರ ಅಣ್ಣ ತಂದರು ಯಾಗಲೂ ಗುದ್ಲಿ ಹೊತ್ಕೊಂಡು, ಪಿಕಾಸಿ ಹೊತ್ಕೊಂಡು, ನೇಗಿಲು ಹೊತ್ಕೊಂಡು, ಎತ್ತು ಹೊಡ್ಕೊಂಡು ಇವತ್ತು ಕೂಡ ಜೀವನ ಮಾಡಿದ್ರ ವಿನ ಯಾರು ಹಸ್ತಕ್ಷೇಪ ಮಾಡಲಿಲ್ಲ. ಸಿದ್ದರಾಮಯ್ಯ ಸಾಹೇಬ್ರ ಕುಟುಂಬ ಯಾವತ್ತೂ ರಾಜಕೀಯಕ್ಕೆ ಬರಲಿಲ್ಲ. ಅವ್ರ ಮಗ ಇವತ್ತು ರಾಕೇಶ್ ಸಿದ್ದರಾಮಯ್ಯ ಅವರು ನಿಜವಾಗ್ಲೂ ಕೂಡ ನಾವು ನೆನೆಸ್ಕೊತೀವಿ. ಇವತ್ತು ನಮ್ಮನ್ನ ಅಗಲಿರ್ಬೋದು ಅವರು, ನಾವು ಅಗಲವರು ಅಂತ ಅನ್ಕೊಳ್ಳೋದೇ ಇಲ್ಲ. ರಾಕೇಶ್ ಸಿದ್ದರಾಮಯ್ಯನವರು ನಮ್ಮ ಜೊತೆಲಿ ಇದ್ದಾರೆ ಅಂತ ಅನ್ಕೊಂಡಿದ್ದೀವಿ ನಾವು. ಆದರೆ ಅವರು ಸಾಯಬಾರ್ದಿತ್ತು, ಅದು ಅಕಾಲಿಕ ಮರಣ ಅನ್ಕೊಂಡಿರಲಿಲ್ಲ ನಾವು ಯಾರೂ. ಆದರೆ ಅವ್ರು ಹೋದ ನಂತರ ಯತೀಂದ್ರ ಸಿದ್ದರಾಮಯ್ಯವರು ಬಂದರು. ಅವ್ರು ಇದ್ದಿದ್ದಲ್ಲಿ ಡಾಕ್ಟ್ರು, ಒಬ್ಬರು MD ಮಾಡಿ ಡಾಕ್ಟ್ರಾಗಿ ನೆಮ್ಮದಿಯಾಗಿ ಜೀವನ ಮಾಡ್ಬೋದಿತ್ತು ಅವರು. ಆದರೆ ಅವರು ಯಾವಾಗ ಅಣ್ಣ ತೀರ್ಕಂಡ, ಈ ಜನ ಎಲ್ಲರೂ ನೋಡಲಿಕ್ಕೆ ಅಪ್ಪನ ಕೈಲಿ ಒಬ್ಬರು ಮಾಡೋಕ್ಕಾಗಲ್ಲ, ತಂದೆಯವರು ರಾಜ್ಯ ನೋಡಬೇಕಾಗತ್ತೆ. ಕ್ಷೇತ್ರ ಜನ ಅಪ್ಪನ ನಂಬಿ ಇಷ್ಟು ದಿನ ಎತ್ತರಕ್ಕೆ ಬೆಳೆಸ್ಕೊ ಬಂದವ್ರೆ. ಆದರೆ ಇವತ್ತು ನಾವು ಇದ್ಬಿಟ್ರೆ ಜನಗಳು ಇಲ್ಲಿ ತಬಲೆ ಆಗ್ತಾರೆ, ಜನಗಳಿಗೆ ಕಷ್ಟ ಕೇಳೋರು ಇಲ್ಲ, ಅಭಿವೃದ್ಧಿ ಮಾಡೋರು ಇಲ್ಲ, ಏನು ಮಾಡೋದು ಅಂತೇಳಿ ಡಾಕ್ಟ್ರ್ ವೃತ್ತಿನ ಬಿಟ್ಟು ಕ್ಷೇತ್ರಕ್ಕೆ ಪಾದಾರ್ಪಣೆ ಮಾಡ್ತಾರೆ. 9 ವರ್ಷ ಆಗಿರ್ತದೆ. ಆದರೆ ಅವರು ಬಂದ ನಂತರ 1,500 ಕೋಟಿ ರೂಪಾಯಿನ ತಂದು ವರುಣ ಕ್ಷೇತ್ರವನ್ನು ಸಮಗ್ರ ಅಭಿವೃದ್ಧಿ ಮಾಡ್ತಾರೆ. 1,500 ಕೋಟಿ, ಮೊದಲೇ ಒಂದು 500-600 ಕೋಟಿ ಮಾಡಿದರು ರಾಕೇಶ್ ಅವರು ಇದ್ದಾಗಲೇ. ಆದರೆ ಒಟ್ಟು ಅದು 2,100 ಕೋಟಿ 13ರಿಂದ 18ರ ತನಕ ಅಭಿವೃದ್ಧಿ ಮಾಡಿಲ್ವಾ? ಏನೂ ಮಾಡಿಲ್ಲ, ಏನೂ ಮಾಡಿಲ್ಲ. ವಿರೋಧ ಪಕ್ಷದವ್ರು ಮಾತಾಡಿ ಬೇಡ ಅಂತಲ್ಲ, ಸತ್ಯ ಮಾತಾಡಿ. ವಿಧಾನಸಭೆಯಲ್ಲಿ ಕೂತ್ಕೊಂಡು ಅಭಿವೃದ್ಧಿ ಪರವಾಗಿ ಚರ್ಚೆ ಮಾಡಿ, ಇಂಥ ಕೆಲಸ ಆಗಬೇಕು, ಎಲ್ಲೆಲ್ಲಿ ನೀರಿಲ್ಲ, ರೈತ ಎಲ್ಲಿ ಸಾಯ್ತವನೆ, ಎಲ್ಲಿ ಅದಕ್ಕೆಲ್ಲ ಅವಕಾಶ ಮಾಡಿಕೊಡಿ. ಅದನ್ನು ಬಿಟ್ಬಿಡ್ತೀರಾ? ಏನಪ್ಪ ಮೂಡಾಗರಣ ಏನಾರ ಇದೆಯಾ ಅಲ್ಲಿ? ಈ ಥರ ಮಾಡ್ಕೊಂಡಿವ್ರು. ಆ ಯಡಿಯೂರಪ್ಪ ಅವರು ಪಾಪ ಈ ವಯಸ್ಸಲ್ಲಿ ಅವ್ರು ಬೇಲ್ ಮೇಲಿದ್ದಾರೆ. ಹಿರಿಯವರು, ನಾವು ಅವ್ರ ಬಗ್ಗೆ ಹೆಚ್ಚಿಗೆ ಮಾತಾಡೋಕೆ ಹೋಗಲ್ಲ. ಬೇಲ್ ಮೇಲಿದ್ದಾರೆ. ಯಾವ ಕೇಸು? ಪೋಸ್ಕೋ ಬೇಕಿತ್ತ ಇವ್ರಿಗೆ ವಯಸ್ಸಲ್ಲಿ? ಈ ವಯಸ್ಸಲ್ಲಿ ಪೋಸ್ಕೋ ಕೇಸ್ ಬೇಕಿತ್ತ ಇವ್ರಿಗೆ? ಆದರೆ ಯಾವುದೇ ಕಾರಣಕ್ಕೂ ಸಿದ್ದರಾಮಯ್ಯ ಸಾಹೇಬ್ರನ್ನ ಮುಟ್ಟಬೇಡಿ. ಮುಟ್ಟಿದ್ರೆ ಈ ರಾಜ್ಯದ ಜನ ನಿಮ್ಮನ್ನ ಬಿಡಲ್ಲ. ನೀವು ಇವತ್ತು ಮೂರಲ್ಲ, 224 ಕ್ಷೇತ್ರದಲ್ಲಿ ನಿಮ್ಮ ಅಳ್ಳಾಡಿಸ್ತಾರೆ. 224 ಕ್ಷೇತ್ರದಲ್ಲೂ ಸಿದ್ದರಾಮಯ್ಯನ ಅಭಿಮಾನಿಗಳು, ಸಿದ್ದರಾಮಯ್ಯನ ಕಾರ್ಯಕರ್ತರು ಇಡೀ 224 ಕ್ಷೇತ್ರದಲ್ಲೂ ಇದ್ದಾರೆ. ಬರೀ ರಾಜ್ಯಕ್ಕೆ ಸೀಮಿತ ಅಲ್ಲ ಸಿದ್ದರಾಮಯ್ಯವ್ರೀಗ, ರಾಷ್ಟ್ರ ಮಾತಾಡ್ತಾ ಇದೆ ಇವತ್ತು. ಮೊನ್ನೆ ವಯನಾಡ್ಗೆ ಹೋಗಿದ್ರು ಪ್ರಿಯಾಂಕ್ ಅವರ ಚುನಾವಣೆ ಪ್ರಚಾರಕ್ಕಾಗಿ, ಎಲ್ಲ ನೋಡಿದ್ದೀರಾ. ವಯನಾಡಲ್ಲೂ ಕೂಡ ಅದ್ಧೂರಿ ವೈಭವ ಸ್ವಾಗತ. ಸಿದ್ದರಾಮಯ್ಯವರು ತಮಿಳ್ನಾಡಿಗೆ ಹೋಗ್ತಾರೆ, ಇನ್ನೊಂದು ಹೋಯ್ತಾರೆ, ಎಲ್ಲೋ ಹೋಯ್ತಾರೆ. ಸಿದ್ದರಾಮಯ್ಯವ್ರು ಬತ್ತವ್ರು ಅಂದರೆ ಅದೇ ಒಂದು ಕ್ರೇಜ್ ಸಿದ್ದರಾಮಯ್ಯನವ್ರಿಗ. ಸಿದ್ದರಾಮಯ್ಯನವರ ಸಾಟಿಯ ವಿನ ಬೇರೆ ಯಾರು ಸಾಟಿ ಆಗಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತೀನಿ. ಈ ವಿಚಾರ ಮಾತಾಡಲಿಕ್ಕೆ ಅವಕಾಶ ಕೊಟ್ಟದ್ದು ನಿಮ್ಮೆಲ್ಲರೂ ಕೂಡ ವಂದಿಸ್ತೇನೆ. ಇನ್ನು ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಭದ್ರಕೋಟೆ 28ಕ್ಕೆ ಇನ್ನೂ ಹೆಚ್ಚು ಬಹುಮತ ಬರ್ತದೆ, 160 ತನಕ ತಲುಪ್ತೀವಿ ಅನ್ನೋದ್ರೆ ನಾನು ಇವತ್ತು ಬಹಿರಂಗವಾಗಿ ಗಂಟಾಘೋಷ ಹೇಳ್ತೇನೆ. ಇದನ್ನು ಯಾರು ತಪ್ಪಿಸೋಕ್ಕಾಗಲ್ಲ, ಯಾರು ತಪ್ಪಿಸೋಕ್ಕೆ ಸಾಧ್ಯ ಇಲ್ಲ.
Thank you, thank you.